ಡೆಲ್ಲಿ ಕ್ರೈಮ್ ಕನ್ನಡ ನ್ಯೂಸ್ಗೆ ಸ್ವಾಗತ. ನಮ್ಮ ದೃಷ್ಟಿ ನಿಮ್ಮೆಲ್ಲರ ಮೇಲೆ. ಭಾರತದ ನಮ್ಮೆಲ್ಲರ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ಪುಣ್ಯ ಸ್ಮರಣೆ ದಿನದಂದು ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಅಂಬೇಡ್ಕರ್ ರವರ ಪುಣ್ಯ ಸ್ಮರಣೆಯನ್ನು ಹಿರಿಯ ದಲಿತ ಮುಖಂಡರಾದಂತಹ ಕಡ್ಡಿಲು ವೆಂಕಟರಮಣಪ್ಪರವರ ನೇತೃತ್ವದಲ್ಲಿ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಗೊಲ್ಲಹಳ್ಳಿ ಮಂಜುನಾಥ್, ಟೈಲರ್ ಚಂದ್ರ, ಕನ್ವೇರ್ ಮಂಜುನಾಥ್, ಜಿಲಿಪಿಗಾರಹಳ್ಳಿ ನರಸಿಂಹಪ್ಪ, ಶ್ರೀರಾಮ, ಪಾಳ್ಯಕೆರೆ ಬಾಬು ಮತ್ತಿತರರು ಉಪಸ್ಥಿತರಿದ್ದರು.
ಭಾರತ ದೇಶದಲ್ಲಿ ನೂರ ಮೂವತ್ತು ಕೋಟಿ ಜನರಿಗೆ ಅಂತ ಮಹಾನ್ ಭಾರತನ ಇವತ್ತು ನಾವು ಕಳ್ಕೊಂಡಂಥ ದಿನ ಕತ್ತಲ ದಿನ. ಈ ದೇಶದಲ್ಲಿ ಕೂಡ ಕತ್ತಲಾಗಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲಾ ಪಂಚಾಯತ್, ನಮ್ಮ ಚೇಳೂರು ತಾಲೂಕು ಎಲ್ಲಾ ತಾಲೂಕಿನಿಂದ ಪಂಚಾಯತ್ಗಳಿಂದ ಬರ್ತಕ್ಕಂಥ ದಲಿತ ಮುಖಂಡರುಗಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಈ ದೇಶದಲ್ಲಿ ಎಲ್ಲ ವರ್ಗದವರು ಕೂಡ ನ್ಯಾಯ ದೊರಕಿದ್ದಾರೆ. ಆದರೆ ನಾವು ಬರೀ ಎಸ್ ಸಿ ಎಸ್ ಟಿನೇ ಅಲ್ಲ, ಈ ದೇಶದಲ್ಲಿ ಎಲ್ಲರೂ ಕೂಡ ಈ ದೇಶಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ ಮಹಾನುಭಾವರು. ಇವತ್ತು ನಾವು ಬದುಕು ಬಾಳ್ಬೇಕಾದರೆ ಬಾಬಾ ಸಾಹೇಬ್ ಅಂಬೇಡ್ಕರ ಕಾರಣ. ಇಲ್ಲಾಂದ್ರೆ ನಾವು ಎಲ್ಲಿರ್ತಾ ಅಥವಾ ಏನೋ ಅಷ್ಟು ಹೀನಾವಾಗಿ ನೋಡ್ತಾ ಇದ್ದಾರೆ ನಮ್ಮನ್ನ. ಇವತ್ತು ಅವರು ಹಗಲು ರಾತ್ರಿ ಎಲ್ಲ ಈ ದೇಶಕ್ಕೆ ಸಂವಿಧಾನ ಬರೆದುಕೊಟ್ಟು ಆ ಸಂವಿಧಾನದಲ್ಲಿ ಏನು ಅಂಶಗಳಲ್ಲಿ ಏನೇನು ಇದೆ ಅಂತ ಎಲ್ರಿಗೂ ಗೊತ್ತು. ಏನಂದ್ರೆ ಇವತ್ತು ನಾವು ಓಟನ್ನು ಕೊಟ್ಟಿದ್ದಾರಲ್ಲ, ಆ ಓಟು ಎಷ್ಟು ಪವಿತ್ರವಾದಂಥ ಓಟು. ಇಲ್ಲಾದ್ರೆ ನಮಗೆ ಓಟ ಮೊದಲು ಬಹಳ ಇವರು ಕೋಟ್ಯಾಧಿಪತಿಯವರು, ಶ್ರೀಮಂತರವರು, ಎಜುಕೇಟೆಡ್ ಮಾಡುವವರು, ಡಿಗ್ರಿಗಳು ಮಾಡುವವರು, ಅವ್ರು ರಾಜರು, ಅವರ ಮಕ್ಕಳು ರಾಜರು ಅವರು ಮಾತ್ರ ಆಗ್ತಾ ಇದ್ರು. ಅವರು ಮಾತ್ರ ರಾಜ್ಯವನ್ನ ಈ ರಾಜ್ಯವನ್ನ ಆಳ್ತಾ ಇದ್ರು. ಅಂತವ್ರಿಗೆ ಇವರು ಮೇಲಕ್ಕೆ ಬರಬೇಕು ಅಂತ ಸುಮಾರು ನಮ್ಮ ಬ ಸುಮಾರು ಹಗಲು ರಾತ್ರಿ ಅವ್ರ ನಿದ್ದೆ ಕೆಡಿಸ್ಕೊಂಡು ಸಂವಿಧಾನವನ್ನು ಬರೆದುಕೊಟ್ಟಂತ ಪುಣ್ಯಾತ್ಮರಿಗೆ ಇವತ್ತು ನಮಗೆ ಕಳ್ಕೊಂಡಿದ್ದೀವಿ. ಇವತ್ತು ಈ ಪ್ರಜಾಪ್ರಭುತ್ವದ ಸಂವಿಧಾನವನ್ನ ನಾವು ರಕ್ಷಣೆ ಮಾಡಬೇಕಾಗಿದೆ. ಯಾಕಂದ್ರೆ ಸಂವಿಧಾನ ಇಲ್ಲ ಅಂದ್ರೆ ನಾವು ಯಾರು ಬದುಕಕ್ಕಾಗಲ್ಲ, ನಾವು ಈ ತರ ಕಾರ್ಯಕ್ರಮ ಮಾಡೋಕ್ಕಾಗಲ್ಲ, ನಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಕೂಡ ಅವ್ರಿಗೆ ಮಾಡಕ್ ಕೂಡ ಆಗ್ತಾ ಇಲ್ಲ.
ಹೆಂಡತಿ ಮಕ್ಳು ಕಣಕ್ಕಾಗಲ್ಲ, ಹೆಂಡತಿ ಮಕ್ಳು ಸಾಕೋಕ್ಕೂ ಕಷ್ಟ ಆಗೋದು ಸಂವಿಧಾನ.
ಫಸ್ಟ್ ಫಸ್ಟ್ ಮೊದಲು ನಾವು ಸಂವಿಧಾನವನ್ನ ರಕ್ಷಣೆ ಮಾಡಬೇಕು, ಸಂವಿಧಾನವನ್ನು ಉಳಿಸಬೇಕು. ನಾವು ಇದೇ ಇಲ್ಲ, ಇನ್ನು ಬರುವ ಕಾರ್ಯಕ್ರಮದಲ್ಲಿ ಕೂಡ ನಾವೆಲ್ಲ ದಲಿತರ ಒಕ್ಕೂಟದಿಂದ ಈ ಕಾರ್ಯಕ್ರಮ ಎಲ್ಲೂ ಕೂಡ ಏಪ್ರಿಲ್ ಹದಿನಾಲ್ಕಕ್ಕೆ ಬರ್ತಾ ಇದೆ. ಹದಿನಾಲ್ಕು ಅಂಬೇಡ್ಕರ್ ಜಯಂತಿ. ಆ ಜಯಂತಿಯನ್ನು ಯಾವ ಥರ ಆಚರಣೆ ಮಾಡಬೇಕು? ಈ ಅಂಬೇಡ್ಕರ್ ಟ್ಯಾಚಿ ಇಲ್ಲಿ ಇಲ್ಲಿ ಆ ಟ್ಯಾಚಿ ನಮ್ಮ ಪಾಪ ಇವರು ನರಸಿಂಹ ಅವರು ಬಂದು ಅಲ್ಲಿ ಒಂದು ಇದು ಕಟ್ಟಿದ್ರು. ಆವತ್ತು ಅವರು ನಾವು ಒಪ್ಕೊಂಡಿದ್ದಾರೆ, ಪಂಚಾಯತಲ್ಲಿ ಜಾಗ ಕೊಟ್ಟು ಕೊಟ್ಟಿದ್ದಾರೆ. ಏನು ಹದಿನೈದು ಹದಿನೈದು ಜಾಗ ಪಂಚಾಯತಲ್ಲಿ ರಿಸರ್ವೇಷನ್ ಆಗಿದೆ. ಹದಿನೈದು ಹದಿನೈದು ನಮಗೆ ಜಾಗ ಕೊಟ್ಟಿದ್ದಾರೆ. ಆ ಜಾಗವನ್ನು ನಾವು ಉಳಿಸ್ಕೊಂಡು ಅಲ್ಲೆಲ್ಲ ಪೆಟ್ಟಿಗೆಗಳು ಇಟ್ಟಿದ್ದಾರೆ. ಆ ಪೆಟ್ಟಿಗೆಗಳೆಲ್ಲ ಖಾಲಿ ಮಾಡಿ ಖಾಲಿ ಮಾಡಿಬಿಟ್ಟು ಅಂಬೇಡ್ಕರ್ ಟ್ಯಾಚಿಗೆ ನಾವು ಕಟ್ಟೋಣ. ಎಲ್ಲರೂ ಕೂಡ ನಾವು ಒಂದಾಗಿ ಒಂದಾಗಿ ನಾವು ಕೆಲಸ ಮಾಡೋಣ. ದಲಿತರ ಒಕ್ಕೂಟ ಯಾವುದಾಗಲಿ ನಾವು ಯಾಕಂದರೆ ಇವತ್ತು ಕೂಡ ನಾವು ನೋಡ್ತಾ ಇದ್ದೇವೆ, ನಮ್ಮನ್ನು ತುಳಿಯೋದಕ್ಕೆ ಕಾರ್ಯಕ್ರಮ ಸುಮಾರು ಹೂನಾರಗಳನ್ನು ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಎಚ್ಚರಿಕೆ ಎಚ್ಚರಿಕೆಯಿಂದ ನಾವು ಮೇಲೆ ಇದು ಮಾಡಬೇಕು. ದಯವಿಟ್ಟು ಎರಡು ಮಾತನ್ನು ಮಾತಾಡೋ ಅವಕಾಶ ಕೊಟ್ಟರೆ ನಿಮ್ಮೆಲ್ರಿಗೂ ಸ್ವಂತಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಸಂವಿಧಾನ.
ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ.
ಕಾರ್ಯಕ್ರಮಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಪರಿನಿರ್ವಾಣ ದಿನಾಚರಣೆಗೆ ಆಗಮಿಸಿದಿರತಕ್ಕಂಥ ಹಿರಿಯರು ಹೋರಾಟಗಾರರಾದ ಕಟೀಲ್ ವೆಂಕಟರಮಣನವರೇ ಮತ್ತು ಈ ಭಾಗದ ದಾಸೋಹದಲ್ಲಿ ಅನೇಕ ವರ್ಷದಿಂದ ಕೆಲಸ ಮಾಡುತ್ತಿದ್ದಂಥ ಮಂಜುನಾಥ್ ಅವರೇ, ಚಂದಾರ್ ಅವರೇ, ಗೊಲ್ಲಪಲ್ಲಿ ಮಂಜೂರವರೇ, ಚಾಕ್ವೇಲ್ ಅಂಜೀರವರೇ, ಬಾಬೂರವರೇ, ಚಂದಾರವರೇ, ವೆಂಕಟೇಶ್ ಅವರೇ ಹಾಗೂ ರಾಜೂರವರೇ ಮತ್ತು.
ಎಲ್ಲರಿಗೂ ಜೆ ಬಿ ವಂದನೆಗಳು ತಿಳಿಸುತ್ತಾ, ಏನು ಅರವತ್ತೊಂಬತ್ತನೇ ಪರಿಪೂರ್ಣ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೀವಿ ಚೇಳೂರು ತಾಲೂಕಲ್ಲಿ.
ಹ್ಞೂ
ಇಲ್ಲಿ ನಮಗೆ ಎಮ್ ಎಲ್ ಎ ಸಾಹೇಬರು ಮುಂಚೆ ಒಂದು ಮಾತು ಕೊಟ್ಟಿದ್ದರು, ರಸ್ತೆ ನಿರ್ಮಾಣವಾದಾಗ ಆ ಮಾತಿಗೆ ತಕ್ಕಂತೆ ಇರಬೇಕಂತ ನಾವು ಹೇಳ್ತಾ ಇದ್ದೀವಿ. ಅಂಬೇಡ್ಕರ್ ಟ್ಯಾಚಿ ಅಥವಾ ಅಂಬೇಡ್ಕರ್ ಇದು ಸಮ ಭವನ ಬೇಕಂತ ನಮ್ಮ ಮನವಿ. ಮತ್ತು ಏನು ಅಂಬೇಡ್ಕರ್ ಅವರು ನಮಗೆ ಈ ದಿನ ದುಃಖದ ದಿನ ಅಂತ ನಾವು ತಿಳಿಸೋಕೆ ಬಯಸ್ತೀವಿ.
ಪೈಸೆ ಸಂವಿಧಾನ ಭವನೆ ಐವತ್ತು ಪೈಸೆ.
ಆದರೆ ದಲಿತರ ಮನೆಯಲ್ಲಿ ಇವತ್ತು ಬೆಳಕಾಗಿ ಅವರು ನಿರಂತರವಾಗಿ ನಮ್ಮ ಮನದಲ್ಲೇ ಇದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಏನು ಸೂರ್ಯ ಚಂದ್ರ ಇದ್ದ ಇರು ಇರುವಾಗಲಿಂದಲೂ ನಮ್ಮ ಮನಸ್ಸಲ್ಲಿ ದಲಿತರ ಮನೆಯಲ್ಲಿ ಗುಡಿಯಾಗಿ ಅವರನ್ನು ಪೂಜೆ ಮಾಡ್ತೀವಂತ ನನ್ನ ಮಾತುಗಳು ಹೇಳ್ತೀನಿ.
ಬೆಳಗ್ಗೆ ಸಾಯಂಕಾಲ.
ಜೈ ಭೀಮ್.
ಜೈ.
ಮೊದಲು ಎರಡು ಸಾವಿರ ಹದಿನೇಳು, ಹದಿನಾರು, ಹದಿನೈದು, ಹದಿನಾಲ್ಕು ಆ ಇಸ್ವಿಗಳಲ್ಲಿ ನಾವೆಲ್ಲನೂ ಈ ಚೇಳೂರು ಹೋಬಳಿಯನ್ನು ತಾಲೂಕುದಾಗ ಮಾಡ್ಬೇಕಂತೇಳಿ ಎಲ್ಲ ಸಂಘಟನೆಗಳು ಹೋರಾಟ ಮಾಡಿ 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 ಎರಡು ಸಾವಿರದ ಹದಿನೇಳರಲ್ಲಿ ಚೇಳೂರು ತಾಲೂಕು ಅಂತ ಘೋಷಣೆ ಆಯಿತು.
ಎರಡು ಸಾವಿರ ಹದಿನೇಳು.
ಘೋಷಣೆ ಆಗಿ ಎಂಟು ವರ್ಷ ಆಗಿದೆ. ಇದುವರೆಗೂ ಇಲ್ಲಿಗೆ ಯಾವುದೇ ಸರ್ಕಾರಿ ಆಫೀಸನ್ನು ಸರಿಯಾಗಿ ಆಗಿಲ್ಲ, ಸರಿಯಾದ ಅಧಿಕಾರಿಗಳು ಈ ಭಾಗಕ್ಕೆ ಬಂದಿಲ್ಲ. ನಾವು ಏನಂದರೆ ಅವ್ರಿಗೆ ಒಂದು ಏನಾಯವಾಗಿ ಏನಾಯವಾಗಿದ್ದೀವಿ ನಾವು ಅವ್ರಿಗೆ. ಯಾಕಂದರೆ ನಾವು ಗಡಿ ಪ್ರದೇಶದಲ್ಲಿದ್ದೀವಲ್ಲ, ಆಂಧ್ರ ಪ್ರದೇಶದ ಗಡಿ ಭಾಗದಲ್ಲಿ ನಮ್ಮಲ್ಲಿ ಯಾರು ಕೇಳುವರೇ ಇಲ್ಲ.
ಹ್ಞೂ, ಹೌದೌದು ಹೌದೌದು.
ಈ ಮಟ್ಟದಲ್ಲಿ ಇವತ್ತು ನಾನು ಹೇಳ್ತಾ ಇದ್ದೀನಿ, ಇವತ್ತು ಅಂಬೇಡ್ಕರ್ ನಮ್ಮನ್ನು ಬಿಟ್ಟು ಹೋಗಿಲ್ಲ, ನಮ್ಮ ಹತ್ರ ಇದ್ದಾರೆ.
ಹಾಂ, ಯಾರು ಕೇಳೋರಿಲ್ಲ.
ಆಯಿತಾ? ಈ ಅಂಬೇಡ್ಕರ್ ಮಾ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ ನಾನು, ಪ್ರತಿಯೊಬ್ಬ ಸಂಘಟನೆಯರು ಅವರವರ ಸಂಘಟನೆ ಅವ್ರು ಕಟ್ಟಿ ಈ ತಾಲೂಕಿನಲ್ಲಿ ಗಟ್ಟಿಯಾಗಿ ಸಂಘಟನೆ ಕಟ್ಟಿ ನಾವು ಹೋರಾಟ ಮಾಡಿದ್ರೆ ನಮಗೆ ಈ ತಾಲೂಕಿನಲ್ಲಿ ಉಳಿಗಾಲವಿದೆ. ಇಲ್ಲ ಅಂದರೆ ಯಾವೊಬ್ಬ ಅಧಿಕಾರವನ್ನು ನಮ್ಮನ್ನು ನಮ್ಮ ಕಡೆ ನೋಡುವುದಿಲ್ಲ, ನಮ್ಮನ್ನು ಸ್ಪಂದಿಸುವುದಿಲ್ಲ.
ಹ್ಮ್ ಹ್ಮ್
ದಯವಿಟ್ಟು ಎಲ್ಲರೂ ಈ ಒಂದು ಮಾತು ಗಮನದಲ್ಲಿಟ್ಟುಕೊಂಡು ಎಲ್ಲರೂ ಅವರ ಸಂಘಟನೆ ಬಲಪಡಿಸಿ ಈ ತಾಲೂಕನ್ನು ನಾವು ಉದ್ಧಾರ ಮಾಡಬೇಕಂತ ಹೇಳಿ ನನ್ನ ಮನಸ್ಸಲ್ಲಿ ಮಾತನ್ನು ಹೇಳ್ತಾ ನಾನು ನಾಲ್ಕು ಮಾತು ಮುಗಿಸ್ತೇನೆ.
ಹಾ ಒಂದು ಮಾತು ಗಮನದಲ್ಲಿಟ್ಟಿರ್ಬೇಕು.
ಜೈ ಭೀಮ್.
ಜೈ ಭೀಮ್.
ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನಾಚರಣೆಯ ಅಂಗವಾಗಿ ಎಲ್ಲ ಬಂದಿರತಕ್ಕಂಥ ದಲಿತ ಮುಖಂಡರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ಒಂದು ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಏನು ಡಿಸೆಂಬರ್ ಆರನೇ ತಾರೀಕು ಇಡೀ ದೇಶಕ್ಕೆ ಬೆಳಕು ನೀಡಿರ್ತಕ್ಕಂಥ ಬೆಳಕು, ಒಂದು ದೀಪಗಳು ಆರಿ ಹೋಗಿರ್ತಕ್ಕಂಥ ಒಂದು ದಿವಸ ಅಂತ, ಕರಾಳ ದಿವಸ ಅಂತ ಹೇಳ್ಬಹುದು.
ಭಾರತ ಸಂವಿಧಾನ ಅಂತ ಹೇಳಿ.
ಹಾಗಾಗಿ ಇಡೀ ರಾಷ್ಟ್ರ ಎಲ್ಲ ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಆಶಯಗಳನ್ನು ಎತ್ತಿ ಹಿಡಿಯುವುದಕ್ಕೆ ಎಲ್ಲ ದಲಿತ ಸಂಘಟನೆಗಳು ಕೂಡ ಒಂದಾಗಿ ಅವರ ಆಶಯಗಳನ್ನು ಎತ್ತಿ ಹಿಡಿಯಬೇಕು. ಹಾಗೆ ಈ ಒಂದು ಚೇಲೂರಿನ ನಮ್ಮ ಎಲ್ಲ ತಾಲೂಕಿನಲ್ಲಿ ಇರ್ತಕ್ಕಂಥ ದಲಿತ ಮುಖಂಡರಲ್ಲಿ ಮುಖಂಡರುಗಳಲ್ಲಿ ಮನವಿ ಮಾಡ್ತಾ ಇರ್ತಕ್ಕಂಥದ್ದು ಏನಂತಂದರೆ, ನಮ್ಮ ಚೇಲೂರಿನಲ್ಲಿ ಒಂದು ಸ್ಟ್ಯಾಚು ನಿರ್ಮಾಣ ಮಾಡೋದಕ್ಕೆ ನಮ್ಮೆಲ್ಲ ಒಂದು ಶ್ರಮ ವಹಿಸಬೇಕಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.